ನಮ್ಮ ರಂಗಸ್ವಾಮಿ ಫೋನ್ ಮಾಡಿದಾಗ ನಾನು ಯಾವುದೋ ಶೂಟಿಂಗಿಗೆ ಫೋನ್ ಮಾಡಿದ್ದಾರೆ ಅಂದ್ಕೊಂಡು ಈ ಸಮಾರಂಭಕ್ಕೆ ಬಂದೆ. ಬಹಳ ಅಚ್ಚುಕಟ್ಟಾಗಿ ಸಮಾರಂಭ ಇದೆ. ನಾವು ಶೂಟಿಂಗ್ ಹೋದ ತಕ್ಷಣ ನಮಗೆ ಮೇಕಪ್ ಹಾಕ್ತಾರೆ, ತಿಂಡಿ ಕೊಡ್ತಾರೆ, ಕಾಸ್ಟ್ಯೂಮ್ ಹಾಕ್ತಾರೆ, ಡೈಲಾಗ್ಸ್ ಕೊಡ್ತಾರೆ, ಕ್ಯಾಮ್ರಾ ಮುಂದೆ ನಿಲ್ಲಿಸಿ ಡೈಲಾಗ್ ಹೇಳಿಸ್ತಾರೆ. ಆದರೆ ಇವತ್ತಿನ ಸೂಪರ್ ಸ್ಟಾರ್ ಕೃಷ್ಣಪ್ಪ ಅವರು ನನಗೆ ಗೊತ್ತಿಲ್ಲ. ಕೃಷ್ಣಪ್ಪ ಅವರು ಕೆಂಪೇಗೌಡನ ಪಾತ್ರಕ್ಕೆ ನ್ಯಾಯ ಸಲ್ಲಿಸಿದ್ದಾರೆ. ಬರೀ ಒಂದು ಹಾಡು ಮಾಡಿ ನಮ್ಮ ಕುತೂಹಲವನ್ನು ತಣಿಸೋದಲ್ಲ, ಅವರು ಪೂರ್ಣ ಪ್ರಮಾಣದ ಸಿನಿಮಾ ಮಾಡಬೇಕು, ಕೆಂಪೇಗೌಡ ಸಿನಿಮಾ ಮಾಡಬೇಕು. ಅವರು ಅವರು ಅನ್ನದಾತರು, ಕೊಡುಗೈ ದಾನಿ. ಈಗ ತಾನೇ ಶರ್ಮಾಜಿಯವರು ಹೇಳಿದಾಗೆ ಎಷ್ಟೊಂದು ಎಷ್ಟೊಂದು ಉಪಕಾರವನ್ನು ಮಾಡಿದ್ದಾರೆ ಅವರು. ಅಂಥವರು ಕನ್ನಡ ಚಿತ್ರರಂಗಕ್ಕೆ ಬಂದು ಈ ಈ ಈ ಹಾಡಿನ ಚಿತ್ರೀಕರಣದ ಸಮಯದಲ್ಲಿ ನಮ್ಮೆಷ್ಟೊಂದು ಕಲಾವಿದರಿಗೆ, ಕಾರ್ಮಿಕರಿಗೆ, ತಂತ್ರಜ್ಞರಿಗೆ ಕೆಲಸ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರು ನಾವೆಲ್ಲ ಆಭಾರಿಯಾಗಿದ್ದೇವೆ. ಬರೀ ಒಂದು ಹಾಡನ್ನೇ ಇಷ್ಟು ವಿಜೃಂಭಣೆಯಿಂದ ಮಾಡಿದವರು ಇನ್ನು ಸಿನಿಮಾ ಮಾಡಿದ್ರೆ ಹೇಗೆ ಮಾಡಬಹುದು? ಅವ್ರು ಮಾಡಲಿ, ಸಿನಿಮಾ ಮಾಡಲಿ, ಕನ್ನಡ ಚಿತ್ರರಂಗಕ್ಕೆ ಒಳ್ಳೆ ನಿರ್ಮಾಪಕ ಸಿಗಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.